ನೀ ಹೆಜ್ಜೆ ಇಟ್ಟ ಕಡೆಯೆಲ್ಲ ಗೆಜ್ಜೆ ನಾದ, ನೀನು ಆಡೋ ಮಾತೆಲ್ಲ ಪಂಚಮವೇದ.
ಪಂಚಮವೇದ.
ಸುಮಾರು ವರ್ಷಗಳ ಹಿಂದೆ ನಮ್ಮ ಅಜಯ್ ರಾವ್ ಹೀರೋ ನನಗೆ, ಸರ್ ನಿಮ್ಮ ಭಾಳ ದೊಡ್ಡ ಫ್ಯಾನು, ನನ್ನ ಹೊಸ ಸಿನಿಮಾ ಡೈರೆಕ್ಟ್ರು, ಒಂದು ಹೆಜ್ಜೆ ಬನ್ನಿ ಸರ್ ರೂಮ್ ಹತ್ರ, ಅವರು ರೂಮ್ ಸ್ಕ್ರಿಪ್ಟ್ ಮಾಡ್ತಿದ್ರು, ಬನ್ನಿ ಅಂತ ಕರ್ಕೊಂಡೋದ್ರು. ಹೋಗಿದ್ದೆ, ನೋಡಿದೆ, ನಾಗರಾಜ್ ಅಂತ ಹುಡುಗ. ಆ ನಾಗರಾಜೇ ಋಷಿ. ಭಾಳ ವರ್ಷಗಳ ನಂತರ ಋಷಿ ಅಂತ ಮಾಡಿಕೊಂಡ್ರು. ಬಹುಶಃ ಆ ಋಷಿ ಅಂತ ಮಾಡಿಕೊಂಡ ಹೆಸರನ್ನ ಬದಲಾಯಿಸ್ಕೊಂಡ ನಂತರ ಬರೆದಿದ್ದ ಅನಿಸುತ್ತೆ ಒಳಿತು ಮಾಡು ಮನುಷ್ಯ ಮುಂಚೆ.
ಹ್ಞೂ, ಇಲ್ಲ ಬಸ್ ಅದಕ್ಕೆ ಹಾಂ ಅದೆಲ್ಲ ಕರೆಕ್ಟ್, ಬದಲಾಯಿಸ್ಕೊಂಡ್ಮೇಲೆ ಬರೋದು.
ಹ್ಞೂ ಸೊ ಬದಲಾದ ಮೇಲೆ ಏನೇನೋ ಬದಲಾಗುತ್ತೆ. ತಾನು ನಾನು ಬದಲಾದರೆ ಭಾಳಷ್ಟು ಬದಲಾಗುತ್ತೆ ನನ್ನ ಸುತ್ತ ಇರುವಂಥದ್ದು ಅಂತ. ಸೊ ಈಗ ಋಷಿ ಬದಲಾಗಿದ್ದಾರೆ. ಬದಲಾದ ಋಷಿನ ನಾಗರಾಜ ಆಗಿದ್ದ ಋಷಿ ಋಷಿಯಾಗಿ ಬದಲಾಗಿ ಈಗ ನಾಯಕ ನಟನಾಗಿ ಮಾಡ್ತಾ ಇರುವಂಥದ್ದು. ನನಗೆ ವಿಶೇಷವಾಗಿ ಹೇಳಬೇಕಾದ್ದೇನು ಅಂತಂದರೆ, ಒಬ್ಬ ವ್ಯಕ್ತಿ ಏನೆಲ್ಲ ಏಳು ಬೀಳುಗಳ ನಡುವೆ ಕೂಡ ಏನಾದರೂ ಮಾಡಲೇಬೇಕು ಅನ್ನುವ ಹಠ ಛಲ ಹೊತ್ತು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಬಂದರೆ ಕ್ರಮೇಣ ಅದು ಸಿನಿಮಾ ಭಾಳಷ್ಟನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಸಿನಿಮಾವನ್ನು ಪ್ರೀತಿಸುವ ಯಾರಿಗೇ ಆದರೂ ಅಷ್ಟೇ ಸಿನಿಮಾ ಮತ್ತೆ ಅದನ್ನು ಅವರನ್ನು ಪ್ರೀತಿಸ್ತಾ ಹೋಗುತ್ತೆ. ಆ ನಿಟ್ಟಲ್ಲಿ ಋಷಿನ ನಾವು ಹಾಗೊಂದು ದೃಷ್ಟಾಂತ ಅಂತ ನೋಡಬಹುದು. ಸೊ ಈ ಸಿನಿಮಾಗೆ ಒಳ್ಳೆಯದಾಗಲಿ. ಈಗಾಗಲೇ ಭಾಳಷ್ಟು ಸೋಮಶೇಖರ್ ಅವರು, ಹರಿಕೃಷ್ಣ ಅವರು, ಮಂಜುನಾಥ್ ಸಾವಂತ್ ಅವರು, ಆಮೇಲೆ ಮುಖ್ಯವಾಗಿ ಮಧು ನಳ್ಳಿಕುಂಟೆ ಮಧು ಅವರು, ಹಾಗೆ LokiBhai, ಎಲ್ಲ ಗೆಳೆಯರೆಲ್ಲ ಸೇರಿಕೊಂಡು ಒಂದು ಹೊಸ ಸಾಹಸಕ್ಕೆ ಹೊರಟಿದ್ದಾರೆ. ಒಬ್ಬರಲ್ಲ ಅಂತ ಮೂರು ನಾಲ್ಕು ಜನ ಹೀರೋಯಿನ್ಸ್ ಇದ್ದಾರೆ ಸಿನಿಮಾದಲ್ಲಿ. ಸೊ ಏನೋ ಒಂದು ಹೊಸ ವಿಷಯವನ್ನು ಹೇಳಕ್ಕೆ ಹೊರಟರು ಅಂತ ಋಷಿಗೆ ಒಳ್ಳೆಯದಾಗಲಿ. ಒಳಿತು ಮಾಡು ಮನಸ ಹಾಡಿನ ಮೂಲಕ ಯಾವುದೇ ಒಂದು ದಶಕದ ಭಾಳ ದೊಡ್ಡ ಹಾಡು ಅಂತ ನಾವು ಯಾವುದಾದ್ರೂ ಹೇಳಿದ್ರೆ ಆ ಹಾಡುಗಳ ಸಾಲಲ್ಲಿ ದಶಕಗಳ ಕಾಲ ಒಳ್ಳೆಯ ಹಾಡು ಅಂತ ನಿಲ್ಲುವಂಥ ಹಾಡು ಒಳಿತು ಮಾಡು ಮನುಷ್ಯ. ಕೆಲವು ಸಲ ಹೊಟ್ಟೆ ಕಿಚ್ಚು ಬರುತ್ತೆ, ಏನಯ್ಯ ನಮ್ಗೆ ಬರೀ ಅವಕಾಶ ಸಿಗಲಿಲ್ವ ಇಂಥ ಹಾಡು ಅಂತ. ಹಾಗೆ ಅಷ್ಟು ಭಾಳ ಗಟ್ಟಿಯಾದಂಥ ಸಾಹಿತ್ಯವುಳ್ಳಂಥ ಹಾಡು. ತುಂಬ ಜನಕ್ಕೆ ಎಲ್ಲ ಎಲ್ಲ ಕರ್ನಾಟಕದ ಪ್ರತಿಯೊಬ್ಬ ರಾಜಕಾರಣಿಯು, ಪ್ರತಿಯೊಬ್ಬ ಸರ್ಕಾರಿ ಉದ್ಯೋಗಿ ಅಥವಾ ಪ್ರತಿಯೊಬ್ಬ ಯಾವುದೇ ರಂಗದಲ್ಲಿರುವ ವ್ಯಕ್ತಿಗೆ ಗೊತ್ತಿರುವಂಥ ಹಾಡೋದು. ಆ ಹಾಡನ್ನ ಒಂದು ಟ್ರಂಪ್ ಕಾರ್ಡ್ ಆಗಿ ಇಟ್ಕೊಂಡು ಋಷಿ ಬೇರೆ ಬೇರೆ ಕೆಲಸ ಮಾಡ್ತಾನೆ ಬಂದಿದ್ದಾರೆ. ಈಗ ಈ ಸಿನಿಮಾ ಕೈ ಹಾಕಿದ್ದಾರೆ. ಫ್ರಾಡ್ ಋಷಿ, ನಮ್ಮ ವಾಸು ಸರ್ ಹೇಳ್ತಿದ್ರು, ಪ್ರೈಡ್ ಋಷಿ ಆಗಲಿ, ಪ್ರೈಡ್ ಆಗಲಿ ಈ ಸಿನಿಮಾಯಿಂದ ಅಂತ ಹೇಳ್ತಿದ್ರು. ಅವ್ರ ಮಾತನ್ನೇ ನಾನು ಪುನರುಚ್ಚರಿಸ್ತಾ ಒಳ್ಳೆಯದಾಗಲಿ ಇದಕ್ಕೆ ಫ್ರಾಡ್ ಋಷಿಗೆ. ಮತ್ತು ಈ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಅಂತ ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ನಾವು ಮಾಡದೇ ಇರುವಂಥ ಕೆಲಸ ಇದು, ಗಮನಿಸ್ಕೋಬೇಕು. ತುಂಬ ಜನ ಕಲಾವಿದರು, ತುಂಬ ಜನ ಟ್ಯಾಲೆಂಟೆಡ್ಡು, ಹಾಡುಗಾರರಾಗ್ಬೋದು, ಬರಹಗಾರರಾಗ್ಬೋದು, ಇಂಡಿಪೆಂಡೆಂಟಾಗಿ ಬೆಳೆಯುವ ವೇದಿಕೆಗಳು ಈಗ ಭಾಳಷ್ಟಿದ್ದಾವೆ. ಸೊ ಆ ನಿಟ್ಟಲ್ಲಿ ನಮ್ಮ ಋಷಿ ಆಡಿಯೋನ ನಮ್ಮ ಋಷಿ ಆಡಿಯೋ ಅಂತ ಆಡಿಯೋ ಲೇಬಲ್ ಮಾಡ್ಕೊಂಡಿರೋದು, ಅದರ ಮೂಲಕ ತನಗೆ ತೋಚಿದ್ದನ್ನೆಲ್ಲ ಹಾಡು ಮಾಡ್ತಾ ಹೋಗುವಂಥದ್ದು ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್.
ಹೌದು ಬಾಸ್.
ಅದನ್ನು ಹೆಚ್ಚು ಸದಭಿರುಚಿಯ ಹಾಡುಗಳ ಜೊತೆ ಕನ್ನಡ ಜನತೆಗೆ ನಮ್ಮ ಋಷಿ ಆಡಿಯೋ ಕೂಡ ದೊಡ್ಡದ ದೊಡ್ಡದಾಗಿ ಬೆಳೀಲಿ ಅಂತ ಹಾರೈಸ್ತೀನಿ. ಈ ನಾನೊಂದು ಶೂಟಿಂಗಿಂದ ಓಡಿ ಬಂದಿದ್ದೀನಿ, ಈ ಗಡ್ಡ ಮೀಸೆ ಎಲ್ಲ ತೆಗೆದುಬಿಟ್ಟು ಈಗ ಮತ್ತೆ ಓಡಿ ಹೋಗ್ಬೇಕು. ಹಾಗಾಗಿ ಕ್ಷಮೆ ಕೋರ್ತಾ ನಾವು ಓಡ್ಬಿಡ್ತೀನಿ.
ಹತ್ತು ನಿಮಿಷ ಬಾಸ್. ಸಿ ಡಿ.